ತಮ್ಮೆಲ್ಲರಿಗೂ ಕೂಡ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಾ, ಅತ್ಯಂತ ಪವಿತ್ರವಾದಂತಹ ಸಂಕ್ರಾಂತಿ ನಮ್ಮ ರೈತರಿಗೆ ಬಹಳ ಪ್ರಮುಖವಾದಂತಹ ಹಬ್ಬ.
ಹಳ್ಳಿಯ ಸೊಗಡು ಏನಿತ್ತು ಅದನ್ನು ನಮ್ಮ ಈ ಒಂದು 10 ವರ್ಷದಿಂದಲೂ ಸಹ ನಾವು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಊರಿನ ಹಿರಿಯರ ಒಂದು ಸಹಕಾರದೊಂದಿಗೆ ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ರಿ.
ಗೋ ಮಾತಾ ಕಿ, ಗಂಗಾ ಮಾತಾ ಕಿ. ತಮ್ಮೆಲ್ಲರೂ ಕೂಡ ಸಂಕ್ರಾಂತಿಯ ಶುಭಾಶಯಗಳನ್ನು ಕೋರ್ತಾ, ಅತ್ಯಂತ ಪವಿತ್ರವಾದಂತಹ ಸಂಕ್ರಾಂತಿ ನಮ್ಮ ರೈತರಿಗೆ ಬಹಳ ಪ್ರಮುಖವಾದಂತಹ ಹಬ್ಬ. ಇದನ್ನ ಸುಗ್ಗಿ ಹಬ್ಬ ಅಂತಾನೂ ಕರಿತೀವಿ, ಸುಗ್ಗಿ ಹುಗ್ಗಿ ಹಬ್ಬ ಅಂತಾನೂ ಕರಿತೀವಿ, ಸಂಕ್ರಾಂತಿ ಹಬ್ಬ ಅಂತೇಳಿ ಬಹಳ ಪ್ರಚಲಿತವಾಗಿರ್ತಕ್ಕಂಥದ್ದು.
ಇವತ್ತಿಂದ ಅಂದ್ರೆ ನಾಳೆಯಿಂದ ಸೂರ್ಯ ತನ್ನ ಪಥವನ್ನು, ರೂಟ್ ಅನ್ನು ಬದಲಾಯಿಸ್ತಾನೆ. ಅಂದ್ರೆ ದಕ್ಷಿಣಾಯನದಲ್ಲಿದ್ರು ಇನ್ನ ಉತ್ತರಾಯಣಕ್ಕೆ ಪ್ರಯಾಣವನ್ನು ಬೆಳೆಸ್ತಾನೆ. ಅಂದ್ರೆ ಇದು ಸಂಕ್ರಮಣ ಕಾಲ ಅಂತ, ಅತ್ಯಂತ ಶ್ರೇಷ್ಠವಾದಂತ ಕಾಲ ಅಂತ ಹೇಳಿ. ಮಹಾಭಾರತದಲ್ಲಿ ಕತೆ ಬರ್ತದೆ, ಭೀಷ್ಮ ಯುದ್ಧ ಭೂಮಿಯಲ್ಲಿ ಬಾಣಗಳ ಮೇಲೆ ಬಿದ್ದಿರ್ತಾನೆ ಗಾಯಗೊಂಡು. ಅವನು ಇಚ್ಛಾಮರಣಿ, ಸಾಯೋದಿಲ್ಲ ಅವನು. ಆಗೆಲ್ಲರೂ ಕೇಳ್ತಾರೆ, ಯಾಕೆ ನೀವು ಇನ್ನೂ ಜೀವವನ್ನ ಬಿಡಲಿಲ್ಲ ಅಂದಾಗ ಅವ್ರು ಹೇಳ್ತಾರೆ, ಈಗ ದಕ್ಷಿಣಾಯನ ಕಾಲ, ಉತ್ತರಾಯಣ ಬರೋವರೆಗೂ ನಾನು ಕಾಯ್ಬೇಕು, ಆಗ ಸ್ವರ್ಗದ ಬಾಗಿಲು ತೆಗೆದಿರ್ತದೆ, ನನಗೆ ಸದ್ಗತಿ ಸಿಗ್ತದೆ ಅಂತ ಹೇಳಿ ಸಂಕ್ರಾಂತಿ ಆದ್ಮೇಲೆ ಅವರು ಪ್ರಾಣವನ್ನು ಬಿಡ್ತಾರೆ. ಇದು ಮಹಾಭಾರತದಲ್ಲಿ ಬರ್ತಕ್ಕಂಥ ಕಥೆ. ಬೆಳಕು ಜಾಸ್ತಿ ಆಗ್ತದೆ ಇನ್ಮೇಲೆ. ಇಲ್ಲಿವರೆಗೂ 6 ಗಂಟೆಗೆಲ್ಲ ಕತ್ತಲಾಗೋಗೋದು, ಆದ್ರೆ ಇನ್ಮೇಲೆ ನಿಧಾನ ಬೆಳಕು ಜಾಸ್ತಿ ಆಗ್ತದೆ. ಬೆಳಕು ಅಂತಂದ್ರೆ ಜ್ಞಾನ ಅಂತ ಹೇಳಿ, ಬೆಳಕಿನ ಕಡೆ ಹೋಗೋದು ಅಂದ್ರೆ ಜ್ಞಾನದ ಕಡೆ, ಅಜ್ಞಾನದಿಂದ ಜ್ಞಾನದ ಕಡೆ ಹೋಗೋದು ಅಂತ ಹೇಳಿ. ಎಳ್ಳು ಬೆಲ್ಲ ಬೀರಿ ಒಳ್ಳೆ ಮಾತಾಡು ಅಂತ ಹೇಳ್ತಾರೆ. ಎಳ್ಳು ಅದು ಎಣ್ಣೆ ಬೀಜ, ಜ್ಞಾನದ ಸಂಕೇತ. ಬೆಲ್ಲ ಪ್ರೀತಿಯ ಸಂಕೇತ. ಮತ್ತು ನಮ್ಗೆಲ್ಲರಿಗೂ ಕೂಡ ಜೀವನಕ್ಕೆ ಆಧಾರವಾಗಿದ್ದಂತ ಮೊದಲಿಂದ ಕೂಡ ನಮ್ಮ ಗೋವುಗಳು, ಅವೆಲ್ಲ ಕೂಡ ನಮ್ಮ ಇಡೀ ಕುಟುಂಬವನ್ನು ಪೋಷಣೆ ಮಾಡಿ, ಹೊಲ ಉತ್ತು, ಗೊಬ್ಬರ ಹೊಡೆದು, ನಮಗೆ ಹಾಲನ್ನು ಕೊಟ್ಟು, ಸಗಣಿ ಕೊಟ್ಟು, ನಾವು ಬೆಳೆ ಬೆಳೆಯೋದಕ್ಕೆ ಅನುಕೂಲ ಮಾಡಿ ಎಲ್ಲವನ್ನೂ ಕೂಡ ನಮ್ಗೆ ಕೊಟ್ಟಿರ್ತಕ್ಕಂಥ ಆ ಗೋಮಾತೆಯನ್ನು ಕೂಡ ಇವತ್ತು ಪೂಜೆ ಮಾಡ್ತೀವಿ ನಾವು. ಅವಾಗೆಲ್ಲ ಕೂಡ ಮೈ ತೊಳೆದು ಅಲಂಕಾರ ಮಾಡಿ ಸಂಭ್ರಮದಿಂದ ಕಿಚ್ಚನ್ನು ಹಾಯಿಸಿ ಮಾಡ್ತೀವಿ. ಇವತ್ತು ಬಹಳಷ್ಟು ಕಡೆ ಬೆಂಗಳೂರು ನಗರೀಕರಣ ಆದ ಕಡೆ ನಿಲ್ಲಿಸ್ಬಿಟ್ಟು ಅವರೆಲ್ಲ ಬಹಳ ಕಡಿಮೆ. ಆದ್ರೆ ಇವತ್ತು ಸಿಂಗನಾಯಕನಹಳ್ಳಿಯಲ್ಲಿ ಇವತ್ತು ನಮ್ಮ ಡೈರಿ ಅಧ್ಯಕ್ಷರಾದ ಅಶೋಕ್ ರೆಡ್ಡಿ ಅವರು, ಅವ್ರ ಮಗ ಬಾಬು ರೆಡ್ಡಿ, ನಮ್ಮ ಮಾಜಿ ಅಧ್ಯಕ್ಷರಾದ ಶಿವಾನಂದು, ನಮ್ಮ ಪ್ರಶಾಂತ್ ಆದಿಯಾಗಿ ಬಾಬು, ಮುನಿಕೃಷ್ಣ, SN ರಾಜಣ್ಣವರು ಮತ್ತು ಎಲ್ಲ ನಮ್ಮ ಮಲ್ಲೇಶು, ಇವರೆಲ್ಲ ಮೆಂಬರ್ಸ್ ಎಲ್ಲ ಕೂಡ ಸೇರಿ ಪ್ರತಿ ವರ್ಷ ತುಂಬ ಅದ್ದೂರಿಯಾದಂಥ ಸಂಕ್ರಾಂತಿ ಉತ್ಸವನ ನಮ್ಮೂರಲ್ಲಿ ಮಾಡ್ತಾ ಇದ್ದಾರೆ. ಇವತ್ತೆಲ್ಲ ಕೂಡ ಯಾರ್ಯಾರು ಹಸುಗಳನ್ನ ಕಟ್ಟಿದ್ದೀರಿ ಅವರೆಲ್ಲರಿಗೂ ಬಹುಮಾನ ವಿತರಣೆ ಇದೆ. ಬೆಳಗ್ಗೆಯಿಂದ ಕೂಡ ಮಧ್ಯಾಹ್ನದಿಂದ ಎಲ್ಲರಿಗೂ ಉಚಿತವಾಗಿ ಕಡಲೆಕಾಯಿ, ಅವರೆಕಾಯಿಯನ್ನ ಬೇಯಿಸಿ ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಇದಾದ್ಮೇಲೆ ನಾವು ಕಾಟಮರಾಯನ ಪೂಜೆ ಇರ್ತದೆ, ಕಿಚ್ಚನ್ನು ಹಾಕ್ತಕ್ಕಂಥ ಕೆಲಸವೂ ಇರ್ತದೆ. ಒಂದು, ನಾವು ಎಷ್ಟೇ ದೊಡ್ಡ ಶ್ರೀಮಂತರಾಗ್ಬೋದು, ದೊಡ್ಡ ಹುದ್ದೆಯಲ್ಲಿ ಇರ್ಬೋದು, ನಮ್ಮ ಸಂಪ್ರದಾಯಗಳನ್ನ ಬಿಡಬಾರ್ದು, ನಮ್ಮ ಆಚಾರ ವಿಚಾರಗಳನ್ನ ಬಿಡಬಾರ್ದು, ನಮ್ಮ ಹಬ್ಬಗಳನ್ನ ಬಿಡಬಾರ್ದು. ಪ್ರತಿ ಮನೆಯಲ್ಲೂ ಕೂಡ ಗೋವುಗಳನ್ನ ಸಾಕ್ಬೇಕು. ಒಂದು ಗೋವಿತ್ತು ಅಂದ್ರೆ 32 ಕೋಟಿ ದೇವತೆಗಳು ಆ ಒಂದು ಹಸುವಿನಲ್ಲಿ ಇರ್ತದೆ ಅಂತೇಳಿ ದೊಡ್ಡವರು ಹೇಳ್ತಕ್ಕಂಥದ್ದು. ಈ ತರ ತಾಯಿಯನ್ನು ಬಿಟ್ರೆ ನಮಗೆ ಅತ್ಯಂತ ಶ್ರೇಷ್ಠವಾದಂತ ಹಸುಗಳನ್ನು ಪೂಜೆ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಸಿಂಗನಾಯಕನಹಳ್ಳಿಯಲ್ಲಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಕೂಡ ಬಂದಿದ್ದೀರಿ, ಅದ್ದೂರಿಯಾದಂಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಆ ಸಂಕ್ರಾಂತಿ ನಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ಜೀವನದಲ್ಲಿ ಬೆಳಕು ಚೆನ್ನಾಗಿ ಬರಲಿ.
ಜ್ಞಾನ ವೃದ್ಧಿಯಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಹಸುಗಳು, ಕುರಿಗಳು, ಕೋಳಿ ಎಲ್ಲವನ್ನೂ ಕೂಡ ನಾವು ಸಾಕಿರ್ತಕ್ಕಂಥ ನಮ್ಮ ಪ್ರೀತಿ ಪಾತ್ರವಾದಂಥ ಪ್ರಾಣಿಗಳನ್ನೆಲ್ಲ ಕೂಡ ನಾವು ತಗೊಂಡ್ಬಂದಿದ್ದೀವಿ. ಇದು ಏನು ಅಂದ್ರೆ ಬೇರೆಯವರು ಕೂಡ ಉತ್ಸಾಹ ಬರಬೇಕು, ನಾನು ಕುರಿ ಸಾಕಬೇಕು, ನಾನು ಹಸು ಸಾಕಬೇಕು, ನಾನು ಪ್ರಾಣಿಗಳನ್ನು ಸಾಕಬೇಕು ಅಂತೇಳಿ. ಈ ತರ ಎಲ್ಲ ಇಡೀ ನಮ್ಮ ಊರಿನ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ. ಮತ್ತೆ ಇವತ್ತು ಏನು ನಮ್ಮ ಯುವಕರವರೇ, ಅವರು ಇದನ್ನು ಕಲಿಬೇಕು. ನಾವೆಲ್ಲ ಹುಡುಗರಾಗಿದ್ದಾಗೆಲ್ಲ ಸಗಣಿ ಎತ್ತಿದ್ದೀವಿ, ಸಗಣಿ ಕಲೆಕ್ಟ್ ಮಾಡಿದ್ದೀವಿ, ತೋಟಗಳಲ್ಲಿ ಕೆಲಸ ಮಾಡಿದ್ದೀವಿ. ಈಗೆಲ್ಲ ನೀವು ಮುಟ್ತಾ ಇಲ್ಲ ಅದ್ರ ಕಡೆಗೆ. ಹಸು ಸೇವೆಯನ್ನು ಮಾಡಬೇಕು, ಕಾಮಧೇನು ಸೇವೆಯನ್ನು ಮಾಡಬೇಕು, ವ್ಯವಸಾಯ ಮಾಡಬೇಕು. ಎಷ್ಟೇ ಇರಲಿ ಬೆಳಿಗ್ಗೆ ಒಂದು ಸ್ವಲ್ಪ ನಮ್ಮ ಕಸಬನ್ನ ಬಿಡಬಾರ್ದು ಅಂತಕ್ಕಂಥ ಮಾತನ್ನ ಹೇಳಿ ತಮ್ಮೆಲ್ಲರಿಗೂ ಒಂದ್ಸಿ ಮತ್ತೊಂದ್ಸರಿ ಸಂಕ್ರಾಂತಿ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್.
ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬದ ಈ ದಿನದಂದು ಸುಮಾರು ಒಂದು 40-50 ವರ್ಷಗಳ ಹಿಂದೆ ನಡೀತಾ ಇರ್ತಕ್ಕಂಥ ಈ ಸಿಂಗನಾಯಕನಹಳ್ಳಿ ಈ ಒಂದು ಹಳ್ಳಿ ಸೊಗಡು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಯಲಹಂಕ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ SR ವಿಶ್ವನಾಥ್ಜಿರವರು ಮತ್ತು ಅಲೋಕ್ರವರು ಬಂದು ಬಹುಮಾನ ವಿತರಣೆ ಮತ್ತು ಎಲ್ಲ ಒಂದು ಹಳ್ಳಿಯ ಸೊಗಡು ಏನಿತ್ತು ಅದನ್ನು ನಮ್ಮ ಈ ಒಂದು 10 ವರ್ಷದಿಂದನೂ ಸಹ ನಾವು ತುಂಬ ವಿಜೃಂಭಣೆಯಿಂದ ಎಲ್ಲರೂ ಊರಿನ ಹಿರಿಯರ ಒಂದು ಸಹಕಾರದೊಂದಿಗೆ ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ರಿ. ಹಸುಗಳು ಎಲ್ಲವನ್ನೂ ಅಷ್ಟೇ, ಕುರಿಗಳು, ಕೋಳಿ ಎಲ್ಲ ಒಂದು ಇಟ್ಕೊಂಡು ಇವತ್ತು ಸಿಂಗನಾಯಕನಹಳ್ಳಿಯ ಈ ಒಂದು ಕಾಟಮರಾಯನ ದೇವಸ್ಥಾನದ ಹತ್ರ ಬಂದಿದ್ದೀರಿ. ಇದನ್ನು ತುಂಬ ವಿಜೃಂಭಣೆಯಿಂದ ನಮ್ಮ ಹಳ್ಳಿಯ ಯುವಕರು ಎಲ್ಲರೂ ಸೇರಿ ನಾವು ಪ್ರತಿ ವರ್ಷವೂ ಇದೇ ರೀತಿ ಆಚರಣೆಯನ್ನು ಮಾಡ್ತಾಯಿದ್ದೀರಿ.
ಎಷ್ಟು ವರ್ಷ ಮಾಡ್ಕೊಂಡ್ ಬರ್ತಾ ಇದ್ದೀರಿ ಸರ್ ಇದು?
ಇದು ಸುಮಾರು ಒಂದು ನೂರಾರು ವರ್ಷದಿಂದನೂ ಮಾಡ್ತಾಯಿದ್ರು. ಈಗ ಸುಮಾರು ಒಂದು 5-6 ವರ್ಷಗಳಿಂದ ಈಚೆ ನಾವು ವಿಜೃಂಭಣೆಯಿಂದ ಚೆನ್ನಾಗಿ ಮಾಡ್ಕೊಂಬತ್ತಾ ಇದ್ದೀರಿ ನಾವು ಇದನ್ನು.